ನೋಡಿ, ಸಖತ್ತಾಗೈತೆ ಅದು ಪ್ಲೈನ್ ದೋಸೆ, ಇದು ಮಸಾಲೆ ದೋಸೆ. ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿ, ಸೂಪರ್ ಡೂಪರು.
ಖರ್ಚಾಗಿ ಇಟ್ಕೊ ಫ್ರೇಮು ಚಿಕ್ಕದಾಗಿ ರೈಟ್ ಪ್ಯಾನ್ ಮಾಡು. ಬಿಗಿ ಹೋಗಿರ್ತದೆ ಅಷ್ಟರಲ್ಲಿ. Ready, take take
masala dosa super ಡೂಪರಾಗಿ ಮಾಡ್ತಾರೆ.
ready sir, take ಹೋಗೋಣ.
ನಮ್ಮ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಜಾಕೆ ಕ್ವಾರ್ಟರ್ಸು.
Rope ready, cameras ready, ready
ಬನ್ನಿ, ತಿನ್ನಿ, ಎಲ್ಲ ಸಂತೋಷ ಪಡಿ. ನೋಡಿ, ತುಪ್ಪ ಕೂಡ ಹಾಕ್ತಾ ಇದ್ದಾರೆ. ಮಸ್ತ್ ಅಣ್ಣಾಜಿ.
ready ready take back, ready ready, roll cameras
ಎಷ್ಟು ವರ್ಷದಿಂದ ಮಾಡ್ತೀರಣ್ಣ? ಐದು ವರ್ಷದಿಂದ ಮಾಡ್ತೀರಾ? ಐದು ವರ್ಷದಿಂದ ನೋಡಿ ಮಾಡ್ತಾರಂತೆ.
ready, three two one Jimmy, action.
ಒಳ್ಳೆ ಎಕ್ಸ್ಪೀರಿಯನ್ಸ್ ಐತೆ, ಸಖತ್ತಾಗೈತೆ. ನಮ್ಮ ಶೂಟಿಂಗ್ ನಡೀತೈತೆ, ಅದೇ ಜಾಗದಲ್ಲಿ ದೋಸೆ ಹಾಕ್ತಾ ಇದ್ದಾರೆ. ಸೂಪರು, ಚೆನ್ನಾಗಿದೆ
ನೀನು ಎರಡು ಬ್ಯಾಟ್ ಎಲ್ಲ ಎದುರಿಸ್ತಾ ಇದೀಯಾ? ಎಷ್ಟು ಹೊಡೆದು ಪ್ಲೇಸ್ ಬ್ಯಾಟ್
ನೋಡಿ. ಪಲ್ಯ ಹಾಕಿದ್ರು, ಸೂಪರು. ಹಾಂ, ಇಡ್ತಾವ್ರೆ. ಹಾಂ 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 ಬಿಸಿ ಬಿಸಿ ದೋಸೆ, ಸೂಪರ್ ಡೂಪರ್.
ರೆಡಿ. ಸುದೀಪ ದೇವರು ಎಲ್ಲಿ ಹಿಡ್ಕೋಬೇಕಂತ ಹೇಳು.
ನೋಡಿ, ಮೆಣಸಿಕಾಯಿ ಬಜ್ಜಿ, ಹ್ಞೂ ಹ್ಞೂ
Ready, roll cameras ready, three two one Jimmy.
super. ತಟ್ಟೆ ಇಡ್ಲಿ ನೋಡಿದ್ರ? ತಟ್ಟೆ ಇಡ್ಲಿ ತಿಂತಾ ಇದ್ದೀನಿ. ದೋಸೆ ತಿಂದೆ, ಎಲ್ಲ ಚೆನ್ನಾಗಿರ್ತದೆ.
Ready ready ready, okay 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 okay.
super duper. ತಿಂತಾ ಇರಿ,
Action ಹೋಗ್ತೀನಿ ಸರ್.
ಸೂಪರು.
ರೆಡಿ, ಇವಾಗ ನಾನೇ ಏನು ಹೇಳಿದ್ರು
ಹ್ಞೂ ಭಟ್ರೆ, ಸೂಪರಾಗಿ ಮಾಡಿದ್ರ. ಹಾಂ, ಸಖತ್ತಾಗಿ ಮಾಡಿದ್ದೀರಿ ನೋಡಿ. ನಮ್ಮ ಸಿನಿಮಾದಲ್ಲಿ ಇವರೇ ಅಡುಗೆ ಎಲ್ಲ ಇದು ಮಾಡ್ತಾ ಇರೋದು. ಸೂಪರ್. ನೋಡಿ, ಮೆಣಸಿಕಾಯಿ ಬಜ್ಜಿ, ಹ್ಞೂ ಹ್ಞೂ ಸೂಪರು. ತಟ್ಟೆ ಇಡ್ಲಿ.
ನೋಡಿದ್ರ ತಟ್ಟೆ ಇಡ್ಲಿ ತಿಂತಾ ಇದ್ದೀನಿ. ದೋಸೆ ತಿಂದೆ, ಎಲ್ಲ ಚೆನ್ನಾಗಿರ್ತದೆ.
Ready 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 okay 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 okay.
Super super. ನಾ ತಿಂತಾ ಇದ್ದೀನಿ.
Action ಹೋಗ್ತೀನಿ ಸರ್.
ಸೂಪರು.
ರೆಡಿ ಇವಾಗ
ಹ್ಞೂ ಭಟ್ರೆ, ಸೂಪರಾಗಿ ಮಾಡಿದಿರ. ಹಾಂ, ಸಕ್ಕತ್ತಾಗಿ ಮಾಡಿದ್ದೀರಿ ನೋಡಿ. ನಮ್ಮ ಸಿನಿಮಾದಲ್ಲಿ ಇವರೇ ಅಡುಗೆ ಎಲ್ಲ ಇದು ಮಾಡ್ತಾ ಇರೋದು. ಸೂಪರ್. ಜೊತೆಗೆ ಪಲಾವ್ ಅದನ್ನೂ ತಿಂತಾ ಇದ್ದೀನಿ. ಇರೋ ಗಂಟ ತಿನ್ಕೊಂಬಿಡೋಣ. ಅದೇನು ಹೇಳ್ತಾರೆ, ಬದುಕಿರೋ ಗಂಟ ಶಿವ, ಸತ್ ಮೇಲೆ ಸವ. ಏನಂತೀರ ಶಿವ? ಜೊತೆಗೆ ತಟ್ಟೆ ಇಡ್ಲಿ, ಮೆಣಸಿಕಾಯಿ ಬಜ್ಜಿ, ಹಂಗೆ ಚಟ್ನಿ, ಗೊಜ್ಜು ಎಲ್ಲ ತಿಂತಾ ಇದ್ದೀನಿ.